ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಉತ್ಪಾದನೆಯ ಬಿಂಬಕ ಅಥವಾ ಅನುಸರಣೆ. ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ. ಇದು ಮುಂಬರುವ ಪರೀಕ್ಷೆಗಳಲ್ಲಿ ಕೇಳಬಹುದಾದಂಥ ಒಂದು ಸಂಭವನೀಯ ಪ್ರಶ್ನೆ ಇದಾಗಿದೆ. ಹಾಗಾಗಿ ಪ್ರೊಡಕ್ಷನ್ ಫಂಕ್ಷನ್ ಇದನ್ನು ನೋಡಿಕೊಳ್ಳಿ ಎಕ್ಸಾಮಿಗೆ. ಸೊ ಹಾಗಾದರೆ ಉತ್ಪಾದನಾ ಬಿಂಬಕ ಅಥವಾ ಅನುಸರಣೆ, ಪ್ರೊಡಕ್ಷನ್ ಫಂಕ್ಷನ್, ಸರಕುಗಳ ಉತ್ಪಾದನೆಗೆ ಉತ್ಪಾದನಾ ಸಾಧನಗಳಾದಂತಹ ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆಗಳು ಅತ್ಯವಶ್ಯಕವಾಗಿವೆ. ಈ ಸಾಧನಗಳ ನೆರವಿಲ್ಲದೆ ಉತ್ಪಾದನೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲದ ಮಾತು. ಅಂದರೆ ಯಾವಾಗಲೂ ನಾವು ವಸ್ತುಗಳನ್ನು ಉತ್ಪಾದನೆ ಮಾಡಬೇಕಾದ್ರೆ ನಮಗೆ ಉತ್ಪಾದನಾಂಗಗಳು ಬೇಕೇ ಬೇಕು. ಉತ್ಪಾದನಾ ಸಾಧನಗಳ ನೆರವಿನಿಂದ ಉತ್ಪಾದನೆ ಸಾಧ್ಯವಾಗುತ್ತೆ. ಈ ಉತ್ಪಾದನಾ ಸಾಧನಗಳನ್ನು ಆದಾನಗಳು ಅಥವಾ ಹುಡುವಳಿಗಳು ಎಂದು ಕರೆಯುತ್ತಾರೆ. ಅಂದರೆ ಈ ಆದಾನಗಳನ್ನು ಉತ್ಪಾದನೆಯಲ್ಲಿ ತೊಡಗಿಸಿದಾಗ ಮಾತ್ರ ಉತ್ಪನ್ನ ಲಭ್ಯವಾಗುತ್ತೆ, ಇಲ್ಲವಾದಲ್ಲಿ ಯಾವುದೇ ಉತ್ಪನ್ನ ಲಭ್ಯವಾಗುವುದಿಲ್ಲ. ಈ ಹಿನ್ನೆಲೆಯಲ್ಲಿ ನೋಡಿದರೆ ಉತ್ಪಾದನಾಂಗಗಳು ಮತ್ತು ಉತ್ಪನ್ನದ ನಡುವೆ ಯಾವುದೇ ತಾಂತ್ರಿಕ ಸಂಬಂಧ ಇರುವುದು ತಿಳಿದು ಬರುತ್ತದೆ. ಹಾಗಾಗಿ ಈ ತಾಂತ್ರಿಕ ಸಂಬಂಧವನ್ನು ವಿವರಿಸುವಲ್ಲಿ ಉತ್ಪಾದನಾ ಬಿಂಬಕ ಎಂಬ ಪರಿಭಾವನೆ ನೆರವಾಗುತ್ತದೆ ಅನ್ನೋದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗ್ತದೆ. ಹಾಗಾದರೆ ಉತ್ಪಾದನಾ ಬಿಂಬಕ ಅಂದರೆ ಏನು? ಉತ್ಪಾದನಾ ಬಿಂಬಕ ಅಂತಕ್ಕಂಥದ್ದು ಒಂದು ಇಂಜಿನಿಯರಿಂಗ್ನ ಒಂದು ಪರಿಭಾವನೆಯಾಗಿದೆ. ಇದು ಆದಾನ ಮತ್ತು ಉತ್ಪನ್ನಗಳ ನಡುವೆ ಕಾರ್ಯಾವಲಂಬಿ ಸಂಬಂಧವನ್ನು ವಿವರಿಸ್ತದೆ. ಅಂದರೆ ಉತ್ಪಾದನೆ ಎಂಬುದು ಭೌತಿಕ ಉತ್ಪಾದನಾಂಗಗಳನ್ನು ಭೌತಿಕ ಉತ್ಪನ್ನವನ್ನಾಗಿ ಪರಿಷ್ಕರಿಸುವ ಅಥವಾ ಮಾರ್ಪಾಡು ಮಾಡುವ ಒಂದು ಪ್ರಕ್ರಿಯೆಯಾಗಿದೆ. ಅಂದರೆ ಉತ್ಪನ್ನ ಎಂಬುದು ಉತ್ಪಾದನಾಂಗಗಳಿಂದ ಲಭ್ಯವಾಗುತ್ತದೆ ಅಥವಾ ಉತ್ಪನ್ನ ಉತ್ಪಾದನಾಂಗಗಳನ್ನು ಅವಲಂಬಿಸಿರುತ್ತದೆ ಅನ್ನೋದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗ್ತದೆ. ಈ ಉತ್ಪನ್ನ ಮತ್ತು ಉತ್ಪಾದನಾಂಗಗಳ ನಡುವಿನ ತಾಂತ್ರಿಕ ಸಂಬಂಧವನ್ನು ಉತ್ಪಾದನಾ ಬಿಂಬಕ ಎಂದು ಕರೀತೇವೆ. ಹಾಗಾದರೆ ಜೆ ಜೆ ಸ್ಟಿಗ್ಲರ್ ಅವರು ಏನು ಹೇಳ್ತಿದ್ದಾರೆ? ಉತ್ಪಾದನಾ ಬಿಂಬಕ ಎಂಬುದು ಉತ್ಪಾದನಾ ಸೇವೆಗಳ ಅಥವಾ ಉತ್ಪಾದನಾಂಗಗಳ ದರ ಮತ್ತು ವಸ್ತುವಿನ ಉತ್ಪನ್ನ ದರ ಇವುಗಳ ನಡುವೆ ಸಂಬಂಧಕ್ಕೆ ನೀಡಲಾದ ಹೆಸರಾಗಿದೆ. ಇದು ತಾಂತ್ರಿಕ ಅರ್ಥಶಾಸ್ತ್ರಜ್ಞರು ತಾಂತ್ರಿಕ ಜ್ಞಾನಕ್ಕೆ ಅರ್ಥಶಾಸ್ತ್ರಜ್ಞರ ಸಾರಾಂಶ ಅಥವಾ ಸಂಕ್ಷೇಪಣವಾಗಿದೆ ಎನ್ನುವುದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ.
ಯಾವುದೇ ಸಂದರ್ಭದಲ್ಲಿ ಸರಕುಗಳನ್ನು ಉತ್ಪಾದನೆ ಮಾಡಬೇಕಾದ್ರೆ ನಮಗೆ ಉತ್ಪಾದನಾಂಗಗಳು ಬೇಕೇ ಬೇಕು. ಉತ್ಪಾದನಾಂಗಗಳ ಸಹಾಯವಿಲ್ಲದೆ ಯಾವುದೇ ಒಂದು ಸರಕುಗಳನ್ನು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ ಅನ್ನೋದನ್ನು ನಾವಿಲ್ಲಿ ಸ್ಪಷ್ಟವಾಗಿ ತಿಳಿಯಬೇಕಾಗ್ತದೆ. ಹಾಗಾಗಿ ಉತ್ಪನ್ನ ಮತ್ತು ಉತ್ಪಾದನಾಂಗಗಳ ನಡುವೆ ಇರತಕ್ಕಂಥ ಸಂಬಂಧವನ್ನು ನಾವು ಉತ್ಪಾದನಾ ಬಿಂಬಕ ಎಂದು ಹೇಳಬಹುದು. ಅದೇ ರೀತಿಯಾಗಿ ಜೆ ಜೆ ಸ್ಟಿಗ್ಲರ್ ಹೇಳುವಂತೆ ಉತ್ಪಾದನಾ ಬಿಂಬಕ ಎಂಬುದು ಉತ್ಪಾದನಾ ಸೇವೆಗಳ ಅಥವಾ ಉತ್ಪಾದನಾಂಗಗಳ ದರ ಮತ್ತು ವಸ್ತುವಿನ ಉತ್ಪನ್ನ ದರ ಇವುಗಳ ನಡುವಿನ ಸಂಬಂಧಕ್ಕೆ ನೀಡಲಾದ ಹೆಸರಾಗಿದೆ. ಇದು ತಾಂತ್ರಿಕ ಜ್ಞಾನಕ್ಕೆ ಅರ್ಥಶಾಸ್ತ್ರಜ್ಞರ ಸಾರಾಂಶ ಅಥವಾ ಸಂಕ್ಷೇಪಣವಾಗಿದೆ ಎನ್ನುವುದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಹಾಗಾಗಿ ಈ ಮೇಲಿನ ಒಂದು ವ್ಯಾಖ್ಯವನ್ನು ನೋಡಿದಾಗ ಉತ್ಪಾದನಾ ಬಿಂಬಕವು ಉತ್ಪಾದನಾಂಗಗಳು ಮತ್ತು ಉತ್ಪಾದನೆ ನಡುವಿನ ಸಂಬಂಧವನ್ನು ತಿಳಿಸುತ್ತದೆ ಅನ್ನೋದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಬೇಕಾಗ್ತದೆ. ಹಾಗಾಗಿ ವಿವಿಧ ಉತ್ಪಾದನಾಂಗ ಪ್ರಮಾಣಗಳಲ್ಲಿ ದೊರೆಯಬಹುದಾದ ಉತ್ಪಾದನೆಯ ಪ್ರಮಾಣವನ್ನು ಉತ್ಪಾದನಾ ಬಿಂಬಕ ಏನು ಮಾಡುತ್ತಂದರೆ ಇಲ್ಲಿ ವಿವರಿಸುತ್ತೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ ಉತ್ಪಾದನಾ ಬಿಂಬಕವು ಉತ್ಪಾದನಾ ಸಾಧ್ಯತೆಗಳ ಪಟ್ಟಿಯಾಗಿದೆ. ಉತ್ಪಾದನೆಯಲ್ಲಿ ಬಳಸಲಾಗುವ ಉತ್ಪಾದನಾಂಗಗಳ ಅಂದರೆ ಆದಾನಗಳು, ಅವುಗಳ ಪ್ರಮಾಣ ಮತ್ತು ಉತ್ಪನ್ನ ಪ್ರಮಾಣಗಳ ನಡುವಿನ ಸಂಬಂಧವನ್ನು ವ್ಯಕ್ತಪಡಿಸುವ ಉತ್ಪಾದನಾ ಬಿಂಬಕವನ್ನು ಉತ್ಪಾದನಾ ಅನುಸರಣೆ ಅಥವಾ ಉತ್ಪಾದನಾ ಕಾರ್ಯ ಎಂದು ನಾವು ಇಲ್ಲಿ ಕರಿಬೇಕಾಗ್ತದೆ. ಹಾಗಾಗಿ ಉತ್ಪಾದನೆ ಮತ್ತು ಉತ್ಪಾದನಾಂಗಗಳ ನಡುವೆ ಯಾವ ರೀತಿಯ ಕಾರ್ಯಾವಲಂಬಿ ಸಂಬಂಧ ಇರುತ್ತದೆ ಎನ್ನುವುದನ್ನು ಇದು ನಮಗೆ ತಿಳಿಸುತ್ತೆ. ಹಾಗಾದರೆ ಇದನ್ನು ಒಂದು ಸೂತ್ರದ ಸಹಾಯದಿಂದ ನಾವು ಇಲ್ಲಿ ನೋಡಬಹುದು. ಉತ್ಪಾದನಾ ಬಿಂಬಕ ಬೀಜಗಣಿತ ಒಂದು ಸೂತ್ರದ ಸಹಾಯದಿಂದ ನಾವು ನೋಡಿದಾಗ ಈ ಕೆಳಗಿನಂತೆ ಅದು ವ್ಯಕ್ತವಾಗುತ್ತೆ. ಯಾವ ರೀತಿ? Q is equal to F in bracket A B C D N T ಇವೆಲ್ಲವೂ ಬೀಜಗಣಿತ ರೂಪದಲ್ಲಿ ಇರ್ತದೆ ಅನ್ನೋದನ್ನು ಇದು ತನ್ನ ಅಭಿಪ್ರಾಯದಲ್ಲಿ ವ್ಯಕ್ತಪಡಿಸ್ತದೆ. ಹಾಗಾಗಿ ಯಾವುದೇ ಒಂದು ವಸ್ತುವನ್ನು ಉತ್ಪಾದನೆ ಮಾಡಬೇಕಾದ್ರೆ ಉತ್ಪಾದನಾಂಗಗಳ ನೆರವಿಲ್ಲದೆ ನಾವು ಯಾವುದೇ ಒಂದು ವಸ್ತುವನ್ನು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ವಸ್ತುಗಳನ್ನು ಉತ್ಪಾದನೆ ಮಾಡುವಾಗ ನಮಗೆ ಉತ್ಪಾದನಾಂಗಗಳು ಬೇಕೇ ಬೇಕು. ಹಾಗಾಗಿ ಇಲ್ಲಿ ಕ್ಯೂ ಅಂತಕ್ಕಂಥದ್ದು ನಿರ್ದಿಷ್ಟ ಅವಧಿಯ ಉತ್ಪನ್ನವಾಗಿದೆ.
ಎ ಬಿ ಸಿ ಡಿ ಎನ್ಗಳು ನಿರ್ದಿಷ್ಟ ಅವಧಿಯಲ್ಲಿ ಬಳಸಲಾದ ವಿವಿಧ ಉತ್ಪಾದನಾಂಗಗಳ ಪ್ರಮಾಣವನ್ನು ಹಾಗೂ ಟಿ ತಂತ್ರಜ್ಞಾನವನ್ನು ಪ್ರತಿನಿಧಿಸುತ್ತದೆ ಅನ್ನೋದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ತಿಳಿಬೇಕಾಗ್ತದೆ. ಹಾಗಾಗಿ ಸೊ ಆ ಒಂದು ಸೂತ್ರವನ್ನು ನೋಡಿದಾಗ, ಆ ಸೂತ್ರದ ಪ್ರಕಾರ ನಮಗೆ ಸ್ಪಷ್ಟವಾಗಿ ಇಲ್ಲಿ ಮಾಹಿತಿ ದೊರೆಯೋದೇನೆಂದರೆ, ಸೊ ಯಾವಾಗಲೂ ಅನೇಕ ಉತ್ಪಾದನಾಂಗಗಳ ಆಧಾರದ ಮೇಲೆ, ಸೊ ಅಂದರೆ Q is equal to F A B C D N T. So ಇವುಗಳನ್ನು ನೋಡಿದಾಗ ಇಲ್ಲಿ ಕ್ಯೂ ಅಂತಕ್ಕಂಥದ್ದು ವಿವಿಧ ಉತ್ಪಾದನಾಂಗಗಳು A B C D N ಅವಲಂಬಿಸಿದೆ ಎಂಬುದು ಗೊತ್ತಾಗುತ್ತೆ. ಅಂದರೆ ಎಫ್ ಸಂಕೇತಾಕ್ಷರ ಅದು ಕಾರ್ಯವನ್ನು ಸೂಚಿಸುತ್ತೆ. ಅಂದರೆ ಇಲ್ಲಿ ತಂತ್ರಜ್ಞಾನ ಸ್ಥಿರವಾಗಿರ್ತದೆ ಎಂಬುದನ್ನು ಸ್ಪಷ್ಟವಾಗಿ ನಾವು ತಿಳಿಬೇಕಾಗ್ತದೆ. ಸೊ ಹಾಗಾಗಿ ಟಿ ಸಂಕೇತಾಕ್ಷರದ ಮೇಲೆ ಒಂದು ಅಡ್ಡಗೆರೆ ಎಳೆಯಿದಾಗ ಮೇಲಿನ ಸೂತ್ರದಲ್ಲಿ ಉತ್ಪನ್ನ ಕ್ಯೂ ಅವಲಂಬಿ ಚಲಕ ಹಾಗೂ ಉತ್ಪಾದನಾಂಗಗಳು ತಂತ್ರಜ್ಞಾನ A B C D N T ಸ್ವತಂತ್ರ ಚಲಕಗಳಾಗಿವೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಸೂತ್ರದಲ್ಲಿ ಸ್ಪಷ್ಟವಾದಂತೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಮತ್ತು ನಿರ್ದಿಷ್ಟ ತಂತ್ರಜ್ಞಾನ, ಉತ್ಪನ್ನ ಅಥವಾ ಉತ್ಪಾದನೆಯ ಪ್ರಮಾಣ ಎ ಬಿ ಸಿ ಡಿ ಮತ್ತು ಎನ್ ಉತ್ಪಾದನಾಂಗಗಳ ಪ್ರಮಾಣವನ್ನು ಅವಲಂಬಿಸಿರುತ್ತದೆ. ಈ ರೀತಿ ಉತ್ಪಾದನಾಂಗಗಳು ಮತ್ತು ಉತ್ಪನ್ನಗಳ ನಡುವಿನ ತಾಂತ್ರಿಕ ಸಂಬಂಧವನ್ನು ವಿವರಿಸುವ ಕಾರ್ಯವನ್ನು ಉತ್ಪಾದನಾ ಬಿಂಬಕ ಎಂದು ಕರೆಯುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅರ್ಥಶಾಸ್ತ್ರಜ್ಞರು ಕೇವಲ ಎರಡು ಉತ್ಪಾದನಾಂಗಗಳ ಮಾದರಿಯನ್ನು ಕಲ್ಪಿಸಿಕೊಂಡು ಸರಳವಾದ ಉತ್ಪಾದನಾ ಬಿಂಬಕವನ್ನು ತೋರಿಸುವ ಪರಿಪಾಠ ಬೆಳೆಸಿಕೊಂಡಿದ್ದಾರೆ. ಅಂತಹ ಸರಳ ಬಿಂಬಕ ಸ್ವರೂಪ ಈ ಕೆಳಗಿನಂತಿದೆ: Q X is equal to F in bracket K L. ಈ ಸೂತ್ರದಲ್ಲಿ ವ್ಯಕ್ತವಾದಂತೆ ಕ್ಯೂ ಎಕ್ಸ್ ಎಕ್ಸ್ ಸರಕಿನ ಉತ್ಪಾದನಾ ಪ್ರಮಾಣವನ್ನು, ಕೆ ಬಂಡವಾಳ ಪ್ರಮಾಣವನ್ನು, ಎಲ್ ಶ್ರಮದ ಪ್ರಮಾಣವನ್ನು ಪ್ರತಿನಿಧಿಸುತ್ತದೆ ಎನ್ನುವುದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ತಿಳಿಬೇಕಾಗ್ತದೆ. ಹಾಗಾಗಿ ಆ, ಉತ್ಪಾದನಾ ಬಿಂಬಕ ಅಂತಕ್ಕಂಥದ್ದು ಉತ್ಪಾದನೆ ಮತ್ತು ಉತ್ಪಾದನಾಂಗಗಳ ನಡುವೆ ಇರತಕ್ಕಂತಹ ತಾಂತ್ರಿಕ ಸಂಬಂಧ ಯಾವ ರೀತಿಯಾಗಿ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಅನ್ನೋದನ್ನು ಸೊ ಇಲ್ಲಿ ನಮಗೆ ಸ್ಪಷ್ಟವಾಗಿ ಅದು ತಿಳಿಸುತ್ತೆ. ಹಾಗಾಗಿ ಎರಡರ ನಡುವೆ ಕಾರ್ಯಾವಲಂಬಿ ಸಂಬಂಧ ಇರುವುದನ್ನು ನಾವಿಲ್ಲಿ ಸ್ಪಷ್ಟವಾಗಿ ತಿಳಿತಾ ಇದ್ದೇವೆ. ಹಾಗಾದರೆ ಕಲ್ಪನೆಗಳೇನು? ಉತ್ಪಾದನಾ ಬಿಂಬಕವನ್ನು ಕೆಲ ಕಲ್ಪನೆಗಳ ಆಧಾರದ ಮೇಲೆ ರಚಿಸಲಾಗಿದೆ. ಏನು? ಉತ್ಪಾದನಾ ಬಿಂಬಕ ಒಂದು ನಿರ್ದಿಷ್ಟ ಕಾಲಾವಧಿಗೆ ಸಂಬಂಧಿಸಿರುತ್ತೆ. ಹೌದು, ಒಂದು ಕಾಲಾವಧಿಗೆ ಇದು ಯಾವಾಗಲೂ ಏನಾಗಿರುತ್ತೆ ಅಂದರೆ ಸಂಬಂಧಪಟ್ಟದ್ದಾಗಿರುತ್ತೆ. ಈ ನಿರ್ದಿಷ್ಟ ಅವಧಿಯಲ್ಲಿ ತಾಂತ್ರಿಕ ಜ್ಞಾನ ಸ್ಥಿರವಾಗಿರುತ್ತೆ. ಇದು ಕೂಡ ಒಂದು ಕಲ್ಪನೆ ಅಂತ ನಾವು ಹೇಳಬಹುದು. ಉತ್ಪಾದನಾಂಗಗಳನ್ನು ಅನುಕೂಲಕ್ಕೆ ಸರಿಯಾಗಿ ವಿಭಜಿಸಿ ಬಳಸುವುದು ಸಾಧ್ಯವಿದೆ. ಹೌದು, ಉತ್ಪಾದನಾಂಗಗಳನ್ನು ನಮಗೆ ಯಾವ ರೀತಿ ಅನುಕೂಲವಾಗುತ್ತೆ, ಆ ಅನುಕೂಲಕ್ಕೆ ತಕ್ಕಂತೆ ನಾವು ವಿಭಜನೆ ಮಾ- ವಿಭಜನೆ ಮಾಡಬಹುದು. ಉತ್ಪಾದನೆಯಲ್ಲಿ ಲಭ್ಯವಿರುವ ಅತ್ಯಂತ ದಕ್ಷ ತಂತ್ರಜ್ಞಾನವನ್ನು ನಾವು ಬಳಸಲಾಗುತ್ತಿರುತ್ತದೆ. ಅಂದರೆ ದಕ್ಷ ತಂತ್ರಜ್ಞಾನವನ್ನು ಬಳಸಲಿಕ್ಕೆ ಇಲ್ಲಿ ಅವಕಾಶ ಇರ್ತದೆ.
ಹಾಗಾದರೆ ಉತ್ಪಾದನಾ ಬಿಂಬಕದ ಪ್ರಾಮುಖ್ಯತೆ ಏನು? Importance of production function. ಉತ್ಪಾದನಾ ಬಿಂಬಕ ಪರಿಭಾವನೆಯು ಹಲವು ರೀತಿಯ ಪ್ರಾಯೋಗಿಕ ಮಹತ್ವವನ್ನು ಪಡೆದುಕೊಂಡಿದೆ. ಉದ್ಯಮ ಮಟ್ಟದಲ್ಲಿ ನಿರ್ಣಯಗಳನ್ನು ಕೈಗೊಳ್ಳುವಾಗ ವ್ಯವಹಾರ ಅರ್ಥಶಾಸ್ತ್ರಜ್ಞನು ಮತ್ತು ನಿರ್ವಾಹಕನಿಗೆ ಈ ಪರಿಭಾವನೆ ನೆರವಾಗುತ್ತದೆ ಅನ್ನೋದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ತಿಳಿಬೇಕಾಗ್ತದೆ. ಹಾಗಾದರೆ ಇದರ ಉಪಯೋಗ ಏನು? ಯಾಕೆ ಇದು ಪ್ರಾಮುಖ್ಯತೆ ಪಡೆದುಕೊಂಡಿದೆ? ಸೊ ಮೊದಲನೇ ಅಂಶ ಕನಿಷ್ಠ ವೆಚ್ಚ ಸಂಯೋಜನೆಯ ತಯಾರಿ. ನೋಡಿ, ಇಲ್ಲಿ ನಾವು ಯಾವುದೇ ಉತ್ಪಾದನಾ ಬಿಂಬಕಗಳನ್ನು ಬಿಂಬಕದ ಬಗ್ಗೆ ನಾವು ತಿಳ್ಕೊಳ್ಬೇಕಾಗ್ತದೆ. ಅಂದರೆ ವ್ಯವಹಾರದಲ್ಲಿ ಅದನ್ನು ಬಳಕೋ ಬಳಕೆ ಮಾಡಿಕೊಳ್ಬೇಕಾದ್ರೆ ಅಲ್ಲಿ ಕನಿಷ್ಠ ವೆಚ್ಚ ಸಂಯೋಜನೆಯ ತಯಾರಿಯನ್ನು ನಾವು ಮಾಡಿಕೊಳ್ಬೇಕಾಗ್ತದೆ. ಕನಿಷ್ಠ ವೆಚ್ಚ ಸಂಯೋಜನೆಯ ತಯಾರಿ ಅಂತಕ್ಕಂಥದ್ದು ಉತ್ಪಾದನೆಯಲ್ಲಿ ಬಳಕೆ ಆಗಿ ಆಗುವಂತಹ ಒಂದು ಪ್ರಮುಖ ಸ ಅಂಶ ಹೌದು. ಸೊ ಹಾಗಾಗಿ ಉತ್ಪಾದನಾ ಬಿಂಬಕ ಅಂತಕ್ಕಂಥದ್ದು ಬಹಳಷ್ಟು ಪ್ರಾಮುಖ್ಯತೆ ಪಡೆದುಕೊಂಡಿರ್ತಕ್ಕಂಥ ಒಂದು ಪರಿಕಲ್ಪನೆಯಾಗಿದೆ. ಯಾವಾಗಲೂ ನಾವು ಸರಕುಗಳನ್ನು ಉತ್ಪಾದನೆ ಮಾಡಬೇಕಾದ್ರೆ ಸೊ ಉತ್ಪಾದನಾ ಬಿಂಬಕದ ಅರಿವಿನಿಂದ ವ್ಯವಹಾರ ಅರ್ಥಶಾಸ್ತ್ರಜ್ಞನು ಕನಿಷ್ಠ ವೆಚ್ಚದ ಸಂಯೋಜನೆಯನ್ನು ತಯಾರಿಸುವುದು ಸಾಧ್ಯವಾಗ್ತದೆ. ಅವನು ಕನಿಷ್ಠ ವೆಚ್ಚದ ಉತ್ಪಾದನಾಂಗಗಳನ್ನು ದುಬಾರಿ ವೆಚ್ಚದ ಉತ್ಪಾದನಾಂಗಕ್ಕೆ ಬದಲಿಸಿ ಉತ್ಪಾದನಾ ವೆಚ್ಚವನ್ನು ಕಡಿಮೆಗೊಳಿಸಲಿಕ್ಕೆ ಏನು ಮಾಡ್ತಾನೆ ಅಂದರೆ ಪ್ರಯತ್ನ ಮಾಡ್ತಾನೆ. ಹಾಗಾಗಿ ಒಬ್ಬ ಉತ್ಪಾದನಾಕಾರ ಕನಿಷ್ಠ ವೆಚ್ಚ ಸಂಯೋಜನೆಯ ತಯಾರಿ ಮಾಡಲಿಕ್ಕೆ ಮುಂದಾಗ್ತಾನೆ. ಹಾಗಾಗಿ ಇದು ಒಂದು ಪ್ರಾಮುಖ್ಯತೆ ಅಂತ ಹೇಳಬಹುದು. ಅದೇ ರೀತಿ ಎರಡನೆಯ ಪ್ರಾಮುಖ್ಯತೆ ಆದರ್ಶ ಉತ್ಪಾದನಾ ಪ್ರಮಾಣದ ನಿರ್ಧಾರ. ಉತ್ಪಾದನಾ ಬಿಂಬಕದ ಸಹಾಯದಿಂದ ಆದರ್ಶ ಉತ್ಪಾದನಾ ಪ್ರಮಾಣವನ್ನು ನಿರ್ಧರಿಸುವುದು ಸಾಧ್ಯವಾಗುತ್ತದೆ. ವಿವಿಧ ಉತ್ಪಾದನಾಂಗಗಳು ಎಷ್ಟು ಪ್ರಮಾಣದಲ್ಲಿ ಉತ್ಪಾದಕವಾಗಿವೆ, ಅವುಗಳ ಆದರ್ಶ ಉಪಯೋಗ ಹೇಗೆ ಸಾಧ್ಯ ಎಂಬುದನ್ನು ನಿರ್ಣಯಿಸಿ ಉತ್ಪಾದನೆಯಲ್ಲಿ ಸೂಕ್ತ ಸಮತೋಲನ ಸಾಧಿಸಬಹುದು. ಅದೇ ರೀತಿಯಾಗಿ ಪ್ರತಿಫಲ ನಿಯಮಗಳ ಅಧ್ಯಯನ. ಉತ್ಪಾದನಾ ಬಿಂಬಕವು ಪ್ರತಿಫಲ ನಿಯಮಗಳ ಅಧ್ಯಯನಕ್ಕೆ ಅತಿ ಉಪಯುಕ್ತಕಾರಿ ಆಗಿದೆ. ಇದರ ಸಹಾಯದಿಂದ ಬದಲಾಗುವ ಪ್ರಮಾಣಗಳ ನಿಯಮಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಪ್ರತಿಫಲ ನಿಯಮಗಳ ಅಧ್ಯಯನ ಬಹಳಷ್ಟು ಪ್ರಾಮುಖ್ಯತೆ ಪಡೆದುಕೊಂಡಿದೆ ಉತ್ಪಾದನಾ ಬಿಂಬಕದಲ್ಲಿ. ಅದೇ ರೀತಿ ಉತ್ಪಾದನಾ ಯೋಜನೆಯ ತಯಾರಿ. ಯಾವುದೇ ಸಂದರ್ಭದಲ್ಲಿ ನಾವು ಉತ್ಪಾದನೆಗಳನ್ನು ಮಾಡಬೇಕಾದ್ರೆ ಮಾಡುವಂಥ ಸಂದರ್ಭದಲ್ಲಿ ಉತ್ಪಾದನೆ ಯೋಜನೆಯ ತಯಾರಿ ಬಹಳವಾಗಿ ನೆರವಾಗ್ತದೆ. ಅಂದರೆ ಉತ್ಪಾದನೆಯನ್ನು ಯಾವ ರೀತಿಯಾಗಿ ನಾವು ತಯಾರಿ ಮಾಡಬೇಕು, ಆ ಉತ್ಪಾದನೆಗೆ ಯಾವ ಪ್ರಾಮುಖ್ಯತೆ ಪಡೆದುಕೊಂಡಿರುತ್ತೆ ಅನ್ನೋದನ್ನು ನಾವು ಒಂದು ಯೋಜನೆಯನ್ನು ಹಾಕಿಕೊಳ್ಳಬೇಕಾಗ್ತದೆ. ಅದು ಉತ್ಪಾದನೆಗೆ ಅನುಕೂಲವಾಗುವಂಥದ್ದು. ಅದೇ ರೀತಿ ನಿರ್ಣಯ ಕೈಗೊಳ್ಳುವಿಕೆ. ನಿರ್ಣಯ ಕೈಗೊಳ್ಳುವಿಕೆ ಅಂತಕ್ಕಂಥದ್ದು ಕೂಡ ಉತ್ಪಾದನಾ ಬಿಂಬಕದ ಪ್ರಾಮುಖ್ಯತೆಯಲ್ಲಿ ಬಹಳಷ್ಟು ಪ್ರಾಮುಖ್ಯತೆ ಪಡೆದುಕೊಂಡಿರತಕ್ಕಂಥ ಒಂದು ಸಂಗತಿಯಾಗಿದೆ. ಇದು ಉತ್ಪಾದನೆಯಲ್ಲಿ ಹಲವು ರೀತಿಯ ಅಲ್ಪಕಾಲಿಕ ಮತ್ತು ದೀರ್ಘಕಾಲಿಕ ನಿರ್ಣಯಗಳನ್ನು ಕೈಗೊಳ್ಳಲಿಕ್ಕೆ ತುಂಬ ಉಪಯುಕ್ತಕಾರಿಯಾಗಿರ್ತದೆ ಅನ್ನೋದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ತಿಳಿಬೇಕಾಗ್ತದೆ. ಅಂದರೆ ಯಾವುದೇ ಸರಕುಗಳನ್ನು ಉತ್ಪಾದನೆ ಮಾಡುವಂಥ ಸಂದರ್ಭದಲ್ಲಿ ಉತ್ಪಾದನೆಯನ್ನು ಯಾವ ರೀತಿಯಾಗಿ ಅಲ್ಪಾವಧಿ ಅಥವಾ ದೀರ್ಘಾವಧಿಯ ಆಧಾರದ ಮೇಲೆ ಯಾವ ರೀತಿಯಾಗಿ ಉತ್ಪಾದನೆಯನ್ನು ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು, ಪ್ರಮುಖವಾದ ನಿರ್ಧಾರಗಳನ್ನು ಕೈಗೊಳ್ಳಲಿಕ್ಕೆ ಉತ್ಪಾದನಾ ಬಿಂಬಕ ಅಂತಕ್ಕಂಥದ್ದು ಸಹಾಯವಾಗುತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಇಲ್ಲಿ ಒಟ್ಟಾರೆಯಾಗಿ ನೋಡಿದಾಗ ಉತ್ಪಾದನಾ ಬಿಂಬಕ ಅಂತಕ್ಕಂಥದ್ದು ತನ್ನದೇ ಆದ ಅರ್ಥವನ್ನು, ಸೊ ತನ್ನದೇ ಆದ ಕಲ್ಪನೆಗಳನ್ನು, ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಉತ್ಪಾದನೆಯಲ್ಲಿ ಪ್ರಮುಖವಾಗಿ ಬಳಕೆಯಾಗುವಂಥ ಒಂದು ಅಂಶವಾಗಿರ್ತದೆ. ಉತ್ಪಾದನೆ ಮತ್ತು ಉತ್ಪಾದನಾಂಗಗಳ ನಡುವೆ ಇರತಕ್ಕಂಥ ಸಂಬಂಧವನ್ನು ಇದು ವ್ಯಕ್ತಪಡಿಸುತ್ತೆ ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ನಾವು ತಿಳಿಬೇಕಾಗ್ತದೆ. ಸೊ ಆದ್ದರಿಂದ ಇದು ಮುಂಬರುವ ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ ಒಂದು ಪ್ರಶ್ನೆಯಾಗಿದೆ. ಇದನ್ನು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿಕೊಳ್ಳಿ. ಸೊ ನನ್ನ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.